ನಮಸ್ಕಾರ ನಮ್ಮ ಎಲ್ಲ ಹಿತೈಷಿಗಳಿಗೂ. ನಾ ಇವತ್ತೇನು ವಿಡಿಯೋ ಮಾಡಕತ್ತೀನಿ ಅಂದ್ರೆ, ನೋಡ್ರಿ, ಇಲ್ಲಿ ಹುಲಿಗೆಮ್ಮ ದೇವಿ, ಹೊಸಪೇಟೆ ಹುಲಿಗೆಮ್ಮ ದೇವಿಗೆ ಬಂದಿದ್ವಿ ನಾವು. ನಮ್ಮ ದೋಸ್ತಂದು ಲಿಂಗಸೂರ್ದಾಗ ಹೊಸ ಟ್ಯಾಕ್ಟ್ರ್ ತೊಗೊಂಡಿದ್ವಿ. ಅದರ ಪೂಜೆಗೆ ನಾವು ಇಲ್ಲಿಗೆ ಜೂಲ್ಗುಡ್ಲಿದ್ದ ರಾತ್ರಿ ಬಂದ್ವಿ. ಜರ್ನಿ ಟ್ಯಾಕ್ಟ್ರಿ ಎಲ್ಲ ಹಂಗಾಗಿ ಸ್ಲೋ ಬರ್ತಂತಂದು ನಾವು 10 ಗಂಟೆಗೆ ಬಿಟ್ಟಿದ್ವಿ. ಸುಮಾರು 4ರ ಸುಮಾರು, 3 4ರ ಸುಮಾರು ಬಂದ್ವಿ. 4ರ ಸುಮಾರಿಗೆ ಬಂದು ನಾವು ಇಲ್ಲಿ ಬಂದಾದ ನಂತರ ನೋಡ್ರಿ, ಇಲ್ಲೇ ಕಟ್ಟಿಗೆ ಪಟ್ಟಿಗೆ ವ್ಯವಸ್ಥೆ ಮಾಡ್ಕೊಂಡು ನಾವು ಸ್ವಲ್ಪ ನಾಷ್ಟ ಕಟ್ಟಿಗೆ ಮಾಡಮಂತಂದು ತಂದು ಕೊಟ್ವಿ. ತಂದು ಕೊಟ್ಟ ನಂತರ ಇಲ್ಲಿ ನಾವು ಒಂದು ಗಾಡಿ ತೊಳ್ಯಾಕಂತಂದು ಗಾಡಿ ತೊಗೊಂಡು ನಾವು ಹೊಳೆದಂಡಿಗೆ ಹೋದ್ವಿ, ನಮ್ಮ ದೋಸ್ತ ನಾವು ಸೇರಿ. ನೋಡಿರಿ, ಅಂದ್ರೆ ನಸಕಾಗಿತ್ತು. ನಸಕು ಬೆಳಗ್ಗೆ ಮುಂಜಾನೆ ಆಗಲೇ ಸುಮಾರಿಗೆ ಬಂದಿತ್ತು. ಸುಮಾರು 5, 5, 5:30 ಸುಮಾರು ನಾವು ಗಾಡಿ ತೊಗೊಂಡು ಹೊಳೆದಂಡಿಗೆ ಹೋದ್ವಿ ಗಾಡಿ ತೊಳ್ಯಾಕಂತಂದು. ನೋಡ್ರಿ, ಇಲ್ಲಿ ಹೊಳ್ಯಾಗ ನೀರು ಕಡಿಮೆ ಇದ್ದವು. ಅಂದ್ರೆ ಹೊಳೆದಂಡ್ಯಾಗ ಹೊಳ್ಯಾಗ ಹೋದ್ವಿ ಪೂರ. ಗಾಡಿ ಹೋಗಕ್ಕೆ ಅನುಕೂಲ ಇತ್ತು. ಹಂಗಾಗಿ ಹೊಳೆದಂಡಿಗೆ ಹೋಗಿ ಗಾಡಿ ತೊಳ್ಕೊಂಡು ನಾವು ತೊಳ್ಕೊಂಡು ಹೊರಗೆ ಬಂದ್ವಿ. ಹೊರಗೆ ಬಂದು ನಾವು ಜಳಕ ಮಾಡ್ಕೊಂಡು ನಾವು ಆಟೊತ್ತಿಗೆ ಮಾಡಿಬಿಟ್ವಿ ಜಳಕನ. ಮುಂದೆ ಅದೇ ಥರ ಇಲ್ಲಿ ಏನೈತಿ ಹೊಳೆದಂಡಿಗೆ, ಇಲ್ಲೊಂದು ದೊಡ್ಡ ಬ್ರಿಡ್ಜ್ ಅದ. ಬ್ರಿಡ್ಜಿನ ಮ್ಯಾಗ ಟ್ರೈನ್ ಅಡ್ಡಾಡ್ತಾವೆ ಇಲ್ಲಿ ನೋಡ್ರಿ. ಇಲ್ಲಿ ನೋಡ್ರಿ, ಟ್ರೈನ್ ಅಡ್ಡಾಡಕ್ಕಂತನ ಬ್ರಿಡ್ಜ್ ಅದ ಇರೋದು. ಎರಡು ಟ್ರೈನ್ ಎದರ ಬದರ ಬಂದರು ಹೋಗೋ ಅಷ್ಟು ಮಾಡಿದ್ದಾರೆ ಅಲ್ಲಿ. ನೋಡ್ರಿ, ಒಂದು ಟ್ರೈನ್ ಹೋಗ್ತಾ ಇದೆ ಅಲ್ಲಿ. ಅದೇ ಥರ ಮುಂದೆ ಮತ್ತೊಂದು ಟ್ರೈನು ಬರ್ತಿಲ್ಲ ನೋಡ್ರಿ ಇಲ್ಲಿ. ನೋಡ್ರಿ, ಇಲ್ಲಿ ಟ್ರೈನ್ ಬರ್ತಾ ಇದೆ ಈಚೆ ಕಡೆ. ಮತ್ತೊಂದು ಟ್ರೈನ್ ಬಂತು.
ಡ್ಯಾಮ್ ನೀರು ಅದ, ಡ್ಯಾಮ್ ನೀರು ಪಟ್ನ ಬಿಟ್ರೆ ಇಲ್ಲಿಗೆ ಮೊದಲು ಬರೋದು ನೀರು ಪಟ್ನ ಮೊದಲು. ಅದಕ್ಕಿಲ್ಲ ಅನೌನ್ಸ್ಮೆಂಟ್ ಇಟ್ಟಿರ್ತಾರೆ ಇಲ್ಲ, ಇಲ್ಲಿದ್ದಾಗ ಮೊದಲು ಬರ್ರಿ ಅಂತಂದು. ಯಾಕಂದ್ರೆ ಎಮರ್ಜೆನ್ಸಿ ಬಿಟ್ಕೊಟ್ರೆ ಬರಲ್ಲ ನೀರು ಇಲ್ಲಿಗೆ. ದೂರ್ಲರ್ಗೆ ಯಾರು ತಡ ಆಗಿ ಹೋಗುತ್ತೆ. ಇಲ್ಲಿ ಪಟ್ಟ ಬಂದ್ಬಿಡುತ್ತೆ ನೀರು ಎದೆ ಮ್ಯಾಗ. ನಿಮ್ಗೆ ತಗೊಂಬಂದೇನ.
ನೋಡ್ರಿ, ಇಷ್ಟು ಯಾವಾಗಲೂ ಕಂಟಿನ್ಯೂಯಸ್ ಆಗಿ ಟ್ರೈನ್ ಅಡ್ಡಾಡ್ತಾ ಇರ್ತವೆ. ಅದಾದ ನಂತರ ನಾವು ಇಲ್ಲಿ ಗಾಡಿ ತೊಗೊಂಡು ನಾವು ಇಳ್ದಲ್ಲಿ ಜಾಗಕ್ಕೆ ಹೋದ್ವಿ. ನೋಡ್ರಿ, ಅಲ್ಲಿ ಹೋದ ನಂತರ ನಮ್ಮ ದೋಸ್ತ ಅದನ್ನ ಗಾಡಿ ನೀರು ನಾವು ಸ್ವಲ್ಪ ಒರೆಸಿದ. ಅದಾದ ನಂತರ ನಾವಿಲ್ಲಿ ಅಲ್ಲೇ ನಾಷ್ಟ ಮಾಡೋರು ನಾಷ್ಟ ವ್ಯವಸ್ಥೆ ಮಾಡ್ತಾಯಿದ್ರು. ನಾವು ಗಾಡಿ ಪೂಜೆಕಂತ ಹೋಗ್ಬೇಕಂತಂದು ಎಲ್ಲ ಗಾಡಿ ಕರ್ಕೊಂಬಂದು ನಿಂದಿರ್ಸಿದ್ವಿ ಅಲ್ಲಿ. ನೋಡ್ರಿ, ಈಗ ನಾವು ಬಂದಿದ್ದು ಒಳದಂಡಿ ಸೈಡ್. ನೋಡ್ರಿ, ಇದೆಲ್ಲ ಒಳದಂಡಿ ಕಡೆ ಇದೆಲ್ಲ ಇರೋದು. ಇದೇನು ಗೋಪುರ ಕಾಣ್ತದಲ್ಲ, ಅದು ಹೊರಗಡೆ ಬರೋದು, ಅಂದ್ರೆ ಒಳದಂಡಿ ಕಡೆ ಬರೋದು ಗೋಪುರ. ನೋಡ್ರಿ, ಇಲ್ಲಿ ನಾವು ಗಾಡಿ ಪೂಜೆಗೆ ಬಂದ್ವಿ. ಇಲ್ಲೇ ಮುಂದೆ ಗಾಡಿ ತೊಗೊಂಡು ಇಂಜನ್ ತೊಗೊಂಡು ನಾವು ನಮ್ಮ ದೋಸ್ತ ಹೊಸರು ಸೇರಿ ಇಲ್ಲಿ ಗಾಡಿ ಪೂಜೆಗೆ ಬಂದ್ವಿ. ಇಲ್ಲಿ ಗಾಡಿ ಪೂಜೆಗೆ ಬಂದ್ವಲ್ಲ, ಇಲ್ಲಿ ನೋಡ್ರಿ, ಇಲ್ಲಿ ಏನು ಕಾಣ್ತದಲ್ಲ ಅಮ್ಮಂದು ಗೋಪುರ, ಅದ ಮೇನ್ ಎಂಟ್ರೆನ್ಸ್. ಅಂದ್ರೆ ಇಲ್ಲೇ ತಲಭಾಗ, ಇದು ದ್ವಾರ ಬಾಗ್ಲ, ಇಲ್ಲೇ ಹೋಗೋದು ನಾವೀಗ. ಆ ಕಡೆ ಏನು ನೋಡಿದ್ವಲ್ಲ ಅದು ಹೊರಗಡೆ, ಅಂದ್ರೆ ಒಳದಂಡಿಗೆ ಜಳಕಕ್ಕೆ ಹೋಗೋ ದ್ವಾರ ಬಾಗ್ಲ ಅದು. ಈ ಕಡೆಯಿಂದ ಆ ಕಡೆ ಹೋಗ್ಬೋದು. ನೋಡಿ, ಈಗ ಅಮ್ಮನ ದರ್ಶನಕ್ಕೆ ಹೋಗ್ತೀವಿ. ಅಮ್ಮನ ಕಾಯಿ ಹೊಡ್ಕೊಂಡು ನಾವು ಗಾಡಿ ಪೂಜೆ ಮಾಡಿದ್ವಿ. ಆಮೇಲೆ ಅಮ್ಮನ ದರ್ಶನಕ್ಕೆ ಹೋಗಮ್ಮ ಬರ್ರಿ. ನೋಡ್ರಿ, ಇಲ್ಲಿ ಹೊರಗಡೆ ಸಿಬ್ಬಂದಿ ಹೇಳಿದ್ರು ಒಳಗಡೆ ಕ್ಯಾಮ್ರಾ ಅಲೋವಿಲ್ಲ ದ್ವಾರ ಬಾಗಿಲ್ದಾಗ ಅಂತಂತ ಹೇಳಿದಕ್ಕೆ ನಾವಲ್ಲೇ ಒಳಗೆ ಕ್ಯಾಮ್ರಾ ಅಲೋ ಇಲ್ಲದಕ್ಕೆ ಬಂದ್ ಮಾಡಿದ್ವಿ. ಇಲ್ಲಿ ಹೊರಗಡೆ ಔಟ್ ಸೈಡ್ ಎಲ್ಲ ವಿಡಿಯೋ ಮಾಡ್ಕೊಂಡ್ವಿ. ನೋಡ್ರಿ ಇಲ್ಲಿ. ನೋಡ್ರಿ, ಅಮ್ಮನ ಪೂಜೆ ಆದ ನಂತರ ನಾವು ಗಾಡಿ ಪೂಜೆ ಮಾಡಕ್ಕಂತ ಬಂದ್ವಿ. ಇಲ್ಲಿ ಗಾಡಿ ಒಂದು ಸ್ವಲ್ಪ ಮುಂದಕ್ಕೆ ಬಿಟ್ಟು ತೊಗೊಂಡು ವಾಪಸ್ ನಾವು ಇದ್ದು ಇಳಿದ ಜಾಗಕ್ಕೆ ತೊಗೊಂಡು ಹೋದ್ವಿ. ನಾವು ಸುಮಾರು 9 ಅಂದ್ರಾಗ ಪೂಜೆ ಗೀಜೆ ಗಾಡಿ ಪೂಜೆ ಎಲ್ಲ ಮುಗಿಸಿದ್ವಿ. ಪೂಜೆ ನಂತರ ನಾವು ದೂರ ದಾರಿ ಆಗುತ್ತೆ ಅನ್ನೋದಕ್ಕೆ ಒಂದು ಸ್ವಲ್ಪ ಅಂಜನಾದ್ರಿ ಬೆಟ್ಟ ದಾರಿ ಒಳಗೆ ಬರೋದಕ್ಕೆ ನಾವು ಅಂಜನಾದ್ರಿ ಬೆಟ್ಟನ ನೋಡ್ಕೊಂಡು ಹೋಗ್ಬೇಕಂತಂದು ಒಂದು ಸ್ವಲ್ಪ ಅವಸರ ಮಾಡಿ ನಾವು ನಾಷ್ಟ ಮಾಡಿ. ನೋಡಿರಿ, ನಾಷ್ಟ ಅಂದ್ರೆ ಪಲಾವ್ ಮಾಡಿಸಿದ್ರು. ಪಲಾವ್ ಜೊತೆ ಬುಂದೇನೂ ತಂದಿದ್ರು. ಬುಂದೆ ನಾಷ್ಟ ಎಲ್ಲರಿಗೂ ಉಣಿಸಿ ನಾವು ಉಂಡು ನಾವು ಗಾಡಿ ಹತ್ತಿದ್ವಿ ಎಲ್ಲ ಪೂಜೆ ಆದ ನಂತರ. ನೋಡಿರಿ, ಊರ ಕಡೆ ಹೊಂಟಿದ್ವಿ ಈಗ. ಊರ ಕಡೆ ಹೊಸರು ಅಂಜನಾದ್ರಿ ಬೆಟ್ಟ ನೋಡ್ಕೊಂಡು ಹೋಗಮಂತಂದು ನಾವು ಗಂಗಾವತಿ ರೂಟ್ ಮ್ಯಾಗ ಅಂಜನಾದ್ರಿ ಬೆಟ್ಟ ನೋಡ್ಕೊಂಡು ಹೋಗ್ಬೇಕಂತಂದು ಮುಂದೆ ಅಂಜನಾದ್ರಿ ಬೆಟ್ಟ ಹೋದ್ವಿ. ನೋಡ್ರಿ, ಇಲ್ಲಿ ಅಂಜನಾದ್ರಿ ಬೆಟ್ಟಕ್ಕೆ ಬಂದ್ವಿ. ಈಗ ತೋರಿಸ್ತೀನಿ ನೋಡ್ರಿ, ಅಲ್ಲಿ ಮ್ಯಾಗ ಏನು ಕಾಣ್ತದಲ್ಲ ಗುಡ್ಡದ ಮ್ಯಾಗ, ಅದೇ ಅಂಜನಾದ್ರಿ ಬೆಟ್ಟ. ಬರ್ರಿ, ಯಾವ ಥರ ಇದೆ ನೋಡ್ಕೊಂಬರೋಣ ಅಂಜನಾದ್ರಿ ಬೆಟ್ಟನ. ಸುಮಾರು ಸಿಕ್ಕಾಪಟ್ಟೆ ಪ್ಯಾಂಟೂಣಿಗೆ ಇದಾವೆ. ನನಗನ್ಸಿದ ಮಟ್ಟಿಗೆ 500 ಮೇಲ್ಪಟ್ಟು ಅದಾವೆ ಪ್ಯಾಂಟೂಣಿಗೆ. ನೋಡ್ರಿ, ಯಾವ ಥರ ಇದೆ ತೋರಿಸ್ತೀನಿ ಬನ್ನಿ ನಾ ಮುಂದೆ. ಇಲ್ಲಿ ಟೂರಿಸ್ಟ್ ಸಿಕ್ಕಾಪಟ್ಟೆ ಬರ್ತಾರೆ, ಸಿಕ್ಕಾಪಟ್ಟೆ ಅಂಗಡಿನೂ ಅದಾವ ಇಲ್ಲೇ. ಎಲ್ಲ ಸಾಮಾನು ಹನುಮಂತನ ವಾಲು ಹುಡ್ರು ಆತು, ಎಲ್ಲ ಥರ ಟೂರಿಸ್ಟ್ ಬರೋಂಥ ಜಾಗ ಇದೆ ಇದು. ನೋಡ್ರಿ, ನೀವು ಯಾರಾದರೂ ನೋಡಿಲ್ಲ ಅಂದ್ರೆ ಬರ್ರಿ, ಅಂಜನಾದ್ರಿ ಬೆಟ್ಟ ನೋಡ್ರಿ. ಗಂಗಾವತಿಲಿಂದ ಸುಮಾರು ಒಂದು 20 ಕಿಲೋಮೀಟ್ರ್ ಅದ, 15 ಇಲ್ಲೇ 20 ಕಿಲೋಮೀಟ್ರ್ ಅದ ನೋಡ್ರಿ. ಅಂಜನಾದ್ರಿ ಬೆಟ್ಟಕ್ಕೆ ನಾವು, ನಾನು, ನೇತ್ರ, ನಮ್ಮ ಫ್ರೆಂಡ್ಸ್ ಎಲ್ಲ.
ನೋಡ್ರಿ ಕೆಳಗಡೆ ಯಾವ ಥರ ಕಾಣ್ತಾ ಇದೆ. ಇನ್ನೂ ನಾವು ಪೂರ ಮ್ಯಾಗ ಮುಟ್ಟಿಲ್ಲ ನೋಡ್ರಿ ಇಲ್ಲಿ. ಅದೇ ಥರ ನನಗಂತೂ ಸಿಕ್ಕಾಪಟ್ಟೆ ದಣಿಕೆ ಆಗಿತ್ತು ನೋಡ್ರಿ. ನೀರು ಮಖದ ಮ್ಯಾಗ ಎಷ್ಟು ನೀರು ಬಂದವ ನೋಡ್ರಿ ಇಲ್ಲಿ. ನೋಡ್ರಿ ಎಷ್ಟು ಎತ್ತರಕ್ಕದಾನ ಹನುಮಂತ ಅಂದ್ರೆ ಸಿಕ್ಕಾಪಟ್ಟೆ ಎತ್ತರಕ್ಕದಾನ. ಆದ್ರೆ ನೇತ್ರನ ಅವಸರ ಮಾಡಿ ಫಾಸ್ಟ್ ಹೋಗಿದ್ಲು, ನಾ ಕ್ಯಾಮ್ರಾ ಹಿಡ್ಕೊಂಡು ಹೋಗ್ಬೇಕಲ್ಲ, ಹಂಗಾಗಿ ನಾನು ನಿಧಾನಕ್ಕೆ ಹೋದೆ ನೋಡ್ರಿ ಇಲ್ಲಿ. ನೋಡ್ರಿ ಬಂದ್ವಿ ಇಲ್ಲಿ ಅಂಜನಾದ್ರಿ ಬೆಟ್ಟ ಮೇಲೆ ಗುಡಿ ತಕ ಬಂದ್ವಿ ನೋಡ್ರಿ ಇಲ್ಲಿ. ಹಾಂ ನೋಡ್ರಿ ಇಲ್ಲಿ ಪೂರ ಮೇಲ್ಗಡೆ ಬಂದ್ವಿ ಆಂಜನೇಯನ ದರ್ಶನಕ್ಕೆ. ಇದೇ ಅಂಜನಾದ್ರಿ ಬೆಟ್ಟದ ಆಂಜನೇಯನ ಗುಡಿ. ಬರ್ರಿ ಯಾವ ಥರ ಇದೆ ತೋರು ನೋಡೋಣ. ಈ ಕಡೆಯಿಂದ ಹೊರಗೆ ಬರೋದು, ಈ ಕಡೆಯಿಂದ ಹೋಗೋದದ, ತೋರಿಸ್ತೀನಿ ಬರ್ರಿ. ನೋಡ್ರಿ ಇಲ್ಲಿ ಮುಂದೆ ಹಂಗೆ ಆಂಜನೇಯನ ಮುಂದೆ
ನಿಂದ್ರ ಬೋರ್ಡಿಂಗ್ ಕಡೆ ಹಿಂದಕ್ಕೆ ಸರಿ. ಹಾಂ.
ನೋಡ್ರಿ, ಹನುಮ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ ಅಂತಂದು ಇದೆ ಬೋರ್ಡು. ಅಂದ್ರೆ ಅಂಜನಾದ್ರಿ ಬೆಟ್ಟ ಹನುಮನ್ ಜನ್ಮಸ್ಥಳ ಅಂತ. ಇಲ್ಲಿ ಸಿಕ್ಕಾಪಟ್ಟೆ ಮಂದಿ ಟೂರಿಸ್ಟ್ ಬರ್ತಾರೆ. ನಾವು ಇದೇ ಫಸ್ಟ್ ಬಂದಿದ್ದೀವಿ ಇಲ್ಲಿ. ಬರ್ರಿ ಒಳಗೆ ಹನುಮಂತನ ದರ್ಶನ ಮಾಡೋಣ
ಯಾಕ?
ಬರ್ರಿ. ಇಲ್ಲಿ ಒಳಗಡೆ CC camera ಅದಾವ, ಹಂಗಾಗಿ ನಾನು ವಿಡಿಯೋನ ಸ್ವಲ್ಪ ಮಟ್ಟಿಗೆ ಮಾಡಿದ್ದೀನಿ. ಅಲ್ಲಿ ಏನು ಕಾಣ್ತಾ ಇದ್ದಾನಲ್ಲ ಹಾರ ಹಾಕಿದ ಆತನೇ ಆಂಜನೇಯ. ಆಂಜನೇಯ ದರ್ಶನ ಆಯಿತು ಅನ್ಕೊತೀನಿ. ಬರ್ರಿ ಮುಂದೆ ನೋಡೋಣ. ಅದ್ರ ಥರ ಅಲ್ಲಿ ಏನು ಕಾಣ್ತಾ ಇದ್ದಾನಲ್ಲ ಆತನೇ ಆಂಜನೇಯ. ಇವೆಲ್ಲ ರಾಮ ಲಕ್ಷ್ಮಣ ಸೀತಾ ಮಾತೆದ ಮೂರ್ತಿ ಅವ.
ನೋಡ್ರಿ, ಇಲ್ಲೆಲ್ಲ ಹೊರಗಡೆ ಬಂದ್ವಿ. ನೋಡ್ರಿ ಯಾವ ಥರ ಇದೆ ಅಂತಂದು. ಇಲ್ಲೆಲ್ಲ ಸುತ್ತಾರ್ದ ಮಂದಿ ಯಾರ ನೋಡೋಕೆ ಹೋಗಿ ಜಾರಬಾರ್ದು ಅನ್ನೋದಕ್ಕೆ ಸುತ್ತಾರ್ದ ಇಲ್ಲಿ ಸ್ಟೀಲ್ ಕಟಂಜರ ಮಾಡಿದಾರೆ. ನೋಡ್ರಿ ಯಾವ ಥರ ಇದೆ ತೋರಿಸ್ತೀನಿ ಮುಂದೆ. ನೋಡ್ರಿ ಇಲ್ಲಿ ಯಾವ ಥರ ಇದೆ ನೋಡ್ರಿ, ಸಿಕ್ಕಾಪಟ್ಟಿ ಹತ್ರ ಇದೆ ಅಂಜನಾದ್ರಿ ದೇವಸ್ಥಾನ, ಆಂಜನೇಯನ ದೇವಸ್ಥಾನ. ನೋಡ್ರಿ ಇದೆಲ್ಲ ಸರ್ ಒಂದು ಕೆಳಗಡೆ ಈ ಕಡೆ ಬಾಜು, ನಾವಿರೋದು ಈ ಕಡೆ, ನಾವು ಗಾಡಿ ತರ್ಬಿದ್ದು ಈ ಕಡೆ ತರ್ಬಿವಿ. ನೋಡ್ರಿ ಇಲ್ಲೆಲ್ಲ ಗುಡಿ ಮ್ಯಾಗ ಭಾರಿ ಚಂದ ಅದ, ಸೂಪರ್ ಅದ ನೋಡಕ್ಕೆ. ಬರ್ರಿ ಅಂಜನಾದ್ರಿ ಬೆಟ್ಟ ಯಾರು ನೋಡಿಲ್ಲ ಬಂದು ನೋಡ್ರಿ, ದರ್ಶನ ಪಡ್ಕೊಳ್ರಿ ಅಂಜನಾದ್ರಿ ಬೆಟ್ಟನ.
ಜೈ ಶ್ರೀರಾಮ್,
ದರ್ಶನ ಮಾಡ್ಕೊಂಡು ಹೋಗ್ರಿ.
ಜೈ ಶ್ರೀರಾಮ್. ನಡಿ ನಡಿ ನಡಿ.
ನೋಡ್ರಿ ನಾವು ಹೊಳ್ಳಿ ವಾಪಸ್ ಹೊಂಟಿದ್ದೀವಿ. ಸಿಕ್ಕಾಪಟ್ಟೆ ಗದ್ದಲ ಇದೆ ರೀ ಅಮಾವಾಸ್ಯೆ ದಿವಸ ಅಂತೂ. ಇಲ್ಲಿ ಟೂರಿಸ್ಟ್ ಮಂದಿ ಕಾಯಂ ಬರ್ತಾರೆ ನೋಡ್ರಿ. ಯಾವಾಗಲೂ ಇಷ್ಟು ಗದ್ದಲ ಇರತೈತೇನೋ ಅನ್ಸುತ್ತೆ ನನಗನ್ಸಿದ ಮಟ್ಟಿಗೆ. ನಾವು ಅಂಜನಾದ್ರಿ ಬೆಟ್ಟದ ಮತ್ತು ಆಂಜನೇಯನ ದರ್ಶನನ ಪಡ್ಕೊಂಡು ನಮ್ಮೂರಿಗೆ ಹೊರಟಿದ್ದೀವಿ. ನಮ್ಮೂರ ಕಡೆ ಇಲ್ಲಿಂದ ಸುಮಾರು ಗಂಗಾವತಿ 20 ಕಿಲೋಮೀಟ್ರ್ ಅದ. ಯಾರ ಇದ್ದರು ಗಂಗಾವತಿ ಕಡೆ ಆತು, ಗಂಗಾವತಿ ನೋಡಿದವ್ರು ಇದ್ರು 20 ಕಿಲೋಮೀಟ್ರ್ನಾಗ ಅಂಜನಾದ್ರಿ ಬೆಟ್ಟ ಅದ. ಬಂದು ಅಂಜನಾದ್ರಿ ಬೆಟ್ಟ ದರ್ಶನ, ಆಂಜನೇಯನ ದರ್ಶನ ಮಾಡ್ಕೊಂಡು ಹೋಗ್ರಿ. ಮತ್ತು ಅದೇ ಥರ ನಾವೀಗ ನೋಡ್ಕೊಂಡು ದರ್ಶನ ಮಾಡ್ಕೊಂಡು ಮನೆ ಕಡೆ ಹೊಂಟಿದ್ದೀವಿ. ಮತ್ತು ನಮ್ಮ ವಿಡಿಯೋನ ಯಾರ್ಯಾರೆಲ್ಲ ನೋಡಕತ್ತೀರಿ, ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.